ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು side ಫಿಟ್ಟಿಂಗ್ ಯಾವ ರೀತಿ ಪರ್ಫೆಕ್ಟಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನನಗೆ ಒಂದು ವಾಟ್ಸಪ್ಪಲ್ಲಿ ಒಂದು ಫೋಟೋ ಕಳಿಸಿದ್ರು. ನಾನು ಇದನ್ನು ಮಾಡಿದ್ದೀನಿ, ನಿಮಗೆ ಮೊದಲು ಹಾಕಿದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಕರೆಕ್ಟಾಗಿತ್ತು. ಆಮೇಲೆ ಲಾಸ್ಟ್ ಫಿನಿಶಿಂಗ್ ಮಾಡಬೇಕಾದ್ರೆ ನೋಡಿ ಎಷ್ಟು ವೇರಿಯೇಷನ್ ಬರ್ತೈತೆ. ಇಲ್ಲಿ ಈ ಪಾರ್ಟಲ್ಲಿ ವೇರಿಯೇಷನ್ ಬರ್ತೈತೆ, ಕರೆಕ್ಟಾಗಿ ಕೂಡ್ತಾ ಇಲ್ಲ, ತೋಳೆಲ್ಲ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಈಗ ಇಲ್ಲಿ ಸರಿಯಾಗಿ ಮ್ಯಾಚ್ ಆಗ್ತಾ ಇಲ್ಲ, ಏನು ಸ್ಟಿಚ್ ಹಾಕ್ತೀವೋ ಅದು. ದಯವಿಟ್ಟು ಏನು ತಪ್ಪನ್ನ ಮಾಡಬೇಡಿ. ಏನು ಸ್ಟಿಚಿಂಗ್ ಹಾಕ್ತೀರಾ ಅಂದ್ರೆ ಫುಲ್ಲು ತೋಳು ಕೂಡ್ಸೋದ್ಕಿಂತ ಮುಂಚೆ, ತೋಳು ಕೂಡ್ಸಾದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ, ತೋಳು ಕೂಡ್ಸೋದ್ಕಿಂತ ಮುಂಚೆ ನಮ್ದು ಫ್ರಂಟ್ ಪಾರ್ಟು ಮತ್ತೆ ಬ್ಯಾಕ್ ಪಾರ್ಟ್ ಏನಿರುತ್ತೆ ಅದನ್ನ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಒಂದ್ಸಲ ಹಿಂಗೆ ಚೆಕ್ ಮಾಡಿ ಕರೆಕ್ಟಾಗಿ ಐತಾ ಇಲ್ವಾ ಅಂದ್ಬಿಟ್ಟು. ಮತ್ತೆ ನಮ್ದು ಅಳತೆ ಬ್ಲೌಸಲ್ಲೂ ಕೂಡ ನಂದು ಸ್ವಲ್ಪ ವೇರಿಯೇಷನ್ ಇತ್ತು ನೋಡಿ, ಇಲ್ಲಿ ಟ್ರಿಮ್ ಮಾಡಿದ್ದೀನಿ ನಾನು ಆಲ್ರೆಡಿ. ನೋಡಿ ವೇರಿಯೇಷನ್ ಇತ್ತು, ಒಂದ್ ಸ್ವಲ್ಪ ಟ್ರಿಮ್ ಮಾಡ್ಕೊಂಡೆ ನೋಡಿ, ಈ ತರ ಟ್ರಿಮ್ ಮಾಡ್ಕೊಂಡೆ, ಅಷ್ಟು ವೇರಿಯೇಷನ್ ಇತ್ತು. ಯಾವ ರೀತಿ ಅಳತೆ ತಗೊಂತೀನಿ ಅಂದ್ರೆ ನೋಡಿ, ಇದನ್ನ ಕರೆಕ್ಟಾಗಿ ಇಲ್ಲೇನಿದೆ ಇವ್ರದ್ದು ಇದನ್ನ ನೀಟಾಗಿ ನಮಗ್ ಬೇಕಾಗಿರೋದು ಇಲ್ಲಿಗೆ ಸ್ಟಿಚಿಂಗ್ ಬರೋದು ಇಲ್ಲಿಗೆ ಈ ಪಾಯಿಂಟ್ ಅಲ್ಲಿ ಹಿಡಿದು ನೀಟಾಗಿ ಇಲ್ಲಿ ರೆಡಿಯಾಗಿ ನೋಡಿ, ಇಲ್ಲಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಇಟ್ಕೊಂಡು ನೋಡಿ, ಇಲ್ಲಿ ನೋ ನೋಡಿದ್ರೆ ನಮ್ದು ಇಲ್ಲಿಗೆ ಸ್ಟಿಚ್ ಬರೋದು ಕರೆಕ್ಟಾಗಿ, ಸಾರಿ ಇಲ್ಲಿಗೆ ಸ್ಟಿಚ್ ಬರುತ್ತೆ ಟೂ ಇಂಚಸ್ಗೆ. ನೋಡಿ ಇಲ್ಲಿ ಏನ್ ಹಾಫ್ ಇಂಚು ಸ್ಟಿಚಿಂಗಿಗೆ ಬೇಕೋ ಅಷ್ಟು ಮಾತ್ರ ಉಳಿಸ್ಕೊಂಡು, ತುಂಬಾ ಜಾಸ್ತಿ ಇತ್ತು ನೋಡಿ ಸ್ಟಿಚಿಂಗಿಗೆ ಆಗಷ್ಟು ಉಳಿಸ್ಕೊಂಡು, ಸ್ಟಿಚಿಂಗಿಗೆ ಬೇಕಲ್ವಾ ಅದಕ್ಕೋಸ್ಕರ ನಾನೇನ್ ಮಾಡಿದೀನಿ ಇಷ್ಟು ಉಳಿಸ್ಕೊಂಡು ಮಿಕ್ಕಿದ್ದನ್ನ ಕಟ್ ಮಾಡಿ ತೆಗೆದ್ಬಿಟ್ಟೆ. ಈ ಸೈಡಲ್ಲಿ ಈ ಸೈಡಲ್ಲೂ ಸೇಮ್ ನೀಟಾಗಿ ಕಟ್ ಮಾಡ್ಕೊಂಡೆ. ಅದಕ್ಕೂ ಮುಂಚೆ ಏನ್ ಮಾಡ್ಬೇಕು, ತೋಳು ಕೂಡ್ಸೋದ್ಕಿಂತ ಮುಂಚೆ ಈ ತರ ಒಂದ್ಸಲ ಚೆಕ್ ಮಾಡಿ. ಈ ಎಡ್ಜಿಗೆ ಚೆಕ್ ಮಾಡಬೇಡಿ, ನಮ್ದು ಏನು ಸ್ಟಿಚಿಂಗ್ ಬರುತ್ತೋ ಎರಡು ಇಂಚ್ಗೆ ಇಲ್ಲಿಗೆ ಈ ಪಾಯಿಂಟ್ಗೆ ಈ ಪಾಯಿಂಟ್ಗೆ ಹಿಡಿದು ನೋಡ್ಬೇಕು. ಇಲ್ಲಿ ನಾವು ಸ್ಟಿಚಿಂಗ್ ಹಾಕೋದಲ್ವಾ, ಟೂ ಇಂಚಸ್ ಸ್ಟಿಚಿಂಗ್ ಹಾಕಿದಾಗ ಈ ತರ ಬರುತ್ತಲ್ವಾ, ಇಲ್ಲಿ ಹಿಡ್ಕೊಂಡು ನೋಡಿ ಅಳತೆ ಬ್ಲೌಸ್ ಅಲ್ಲಿ ಕರೆಕ್ಟ್ ಆಗ್ತಿತ್ತಾ, ಅಕಸ್ಮಾತ್ ಒಂದ್ ಸ್ವಲ್ಪ ಜಾಸ್ತಿ ಆಗ್ತಿತ್ತು ಅಂದಾಗ ಏನ್ ಮಾಡಿ ಅದನ್ನ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಅಷ್ಟಾದ್ಮೇಲೆ ಏನ್ ಮಾಡ್ಬೇಕು, ನಾಲ್ಕು ಲೇಯರ್ಗಳನ್ನ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡಿ. ನಾಲ್ಕು ಲೇಯರ್ಗಳನ್ನ ಇಟ್ಕೊಬೇಕು. ಕೆಲವೊಂದ್ಸಲ ಬ್ಯಾಕ್ ಪಾರ್ಟ್ ಒಂದ್ ಸ್ವಲ್ಪ ಚಿಕ್ಕ ದೊಡ್ಡ ಹಂಗೆಲ್ಲ ಆಗ್ಬಿಡುತ್ತೆ. ನಾಲ್ಕು ಲೇಯರ್ಗಳು ಅಂದ್ರೆ ಬ್ಯಾಕು ಫ್ರಂಟು ಎರಡೂ ಸೇರಿ ಇಟ್ಕೊಂಡು ನೋಡಿ ಕರೆಕ್ಟಾಗಿತ್ತಾ, ಓಕೆ ತೊಂದರೆ ಇಲ್ಲ. ಆಮೇಲೆ ಏನ್ ಮಾಡಿ ಅದಕ್ಕೂ ಅದಾದ್ಮೇಲೆ ನೋಡಿ ಹಿಂಗೆ ನಮ್ದು ಏನ್ ಬ್ಯಾಕ್ ಆಲ್ರೆಡಿ ರೆಡಿ ಆಗ್ಬಿಟ್ಟಿದ್ಯಲ್ವಾ, ರೆಡಿ ಆಗಿರೋದನ್ನ ನೀಟಾಗಿ ಹಿಂಗೆ ಇಟ್ಕೊಳ್ಳಿ ಸೆಂಟರ್ಗೆ. ಏನು ನಮ್ದು ಇದಿರುತ್ತೆ ಪಟ್ಟಿ ರಿಂಗ್ ಪಟ್ಟಿ, ಇದನ್ನ ನೀಟಾಗಿ ಹಿಂಗೆ ಇಟ್ಕೊಂಡು ಹಿಂಗ್ ಹಿಂಗ್ ನೋಡ್ಕೊಳ್ಳಿ, ಕರೆಕ್ಟಾಗೈತೆ. ಈಗ ಇಲ್ಲೂ ಒಂದ್ ಸ್ವಲ್ಪ ನೋಡ್ಕೊಳ್ಳಿ, ಈ ಕಡೆನೂ ನೋಡ್ಕೊಳ್ಳಿ.
ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ನೀಟಾಗಿ ಹಿಂಗೆ ಇಟ್ಕೊಂಡು ಸೆಂಟ್ರಿಗೆ. ಓಕೆ, ಇಷ್ಟಾದ್ಮೇಲೆ ಇಲ್ಲಿ ಉಕ್ಸ್ ಪಟ್ಟಿ ಏನಿದೆ ಈ ಥರ ಇಟ್ಕೊಂಡ್ಮೇಲೆ ಈಗ ಒಂದ್ಸಲ ಚೆಕ್ ಮಾಡಿ, ಏನನ್ನ ಅಳತೆ ಬ್ಲೌಸ್ ಇಟ್ಕೊಂಡು ಎಷ್ಟಕ್ಕೆ ನಾವು ಸ್ಟಿಚ್ಚನ್ನು ಹಾಕ್ಕೊಬೇಕು ಈ ಥರ. ಇಲ್ಲಿ ನಾನು ಆಲ್ರೆಡಿ ಉಕ್ಸ್ ಉಕ್ಸ್ ಹಾಕಿದ್ದೀನಿ. ಉಕ್ಸ್ ಹಾಕ್ಬಿಡಿ, ಈ ಥರ ಉಕ್ಸ್ ಹಾಕೊಂಡ್ಬಿಟ್ಟು ಈ ಥರ ಉಕ್ಸ್ ಹಾಕಾದ್ಮೇಲೆ ಹಿಂಗ್ ರೆಡಿ ನೋಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಈ ಕಡೆ ಎರಡು ಇಂಚು ಮತ್ತೆ ಈ ಕಡೆ ಎರಡು ಇಂಚು ನಮಗೆ ಸಾಕು ಜಾಗ. ಎರಡು ಎರಡು ಇಂಚು ಎಕ್ಸ್ಟ್ರಾ ಐತೆ, ಇಷ್ಟು ನಮಗೆ ಸಾಕಾಗುತ್ತೆ. ಹೇಳ್ಬೇಕು ಅಂದ್ರೆ ಎರಡು ಇಂಚ್ಗಿಂತ ಒಂದ್ ಸ್ವಲ್ಪ ಜಾಸ್ತಿನೇ ಐತೆ ಫ್ರೆಂಡ್ಸ್. ಇಲ್ಲಿ ಒಂದ್ ಸ್ವಲ್ಪ ಜಾಸ್ತಿ, ಈ ಪಾರ್ಟು ಸ್ವಲ್ಪ ಜಾಸ್ತಿ ಅನಿಸ್ತಾ ಐತೆ. ನಾನು ಅದನ್ನ ನೀಟಾಗಿ ಹಿಂಗೆ ಟ್ರಿಮ್ ಮಾಡ್ಕೊತೀನಿ ನೋಡಿ. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಜಾಸ್ತಿ ಎಲ್ಲ ಬೇಡ ನೋಡಿ. ಈ ಕಡೆನೂ ಅಷ್ಟೇ ಸೈಡಲ್ಲಿ ಒಂದ್ ಸ್ವಲ್ಪ, ತುಂಬಾ ಅಲ್ಲ ನೋಡಿ, ಒಂದು ಹಾಫ್ ಹಾಫ್ ಇಂಚು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಈಗ ನಮ್ದು ಏನ್ ಟೂ ಇಂಚಸ್ ಇತ್ತು ಅದಕ್ಕೆ ಕರೆಕ್ಟ್ ಆಯ್ತು. ಫಸ್ಟ್ ಇದನ್ನ ಅಳತೆ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇತ್ತು ಬ್ಯಾಕ್ ಪಾರ್ಟ್ ಅಲ್ಲಿ ಅಂದ್ರೆ, ಬ್ಯಾಕ್ ಪಾರ್ಟ್ ಅಲ್ಲಿ ಇತ್ತು ಫ್ರೆಂಡ್ಸ್, ನಾನೇನು ಲೈನ್ ಹಾಕಿದ್ದೆ ನೋಡಿ, ಇದು ಇಲ್ಲಿಗಿತ್ತು ಲೈನು ನೋಡಿ. ಬ್ಯಾಕ್ ಪಾರ್ಟು ನಮ್ದು ಇಲ್ಲಿಗೆ ಸ್ಟಿಚ್ ಇದ್ದಿದ್ದು. ಇಲ್ಲಿ ಒಂದು ಹಾಫ್ ಇಂಚ್ ಕಟ್ ಮಾಡಿ ತೆಗ್ದಿದ್ದೀನಿ ನಾನು ಬ್ಯಾಕ್ ಪಾರ್ಟಿಂದು ಕೂಡ ನೋಡಿ. ಇಷ್ಟನ್ನ ತೆಗ್ದಿದ್ದೀನಿ ನಾನು, ಬ್ಯಾಕ್ ಪಾರ್ಟು ಇಷ್ಟು ತೆಗ್ದೆ, ಬ್ಯಾಕಿಂದು ಇಷ್ಟು ತೆಗ್ದಿದ್ದೀನಿ, ಬೇಡ ಅಂತ ತೆಗೆದ್ಬಿಟ್ಟಿದ್ದೀನಿ. ಟ್ರಿಮ್ ಎಲ್ಲೆಲ್ಲಿ ಮಾಡಬೇಕು, ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಮಾಡ್ಕೊಬೇಕು ನೀವು, ಇಲ್ಲ ಅಂದ್ರೆ ಆಮೇಲೆ ಆಗೋದೇ ಇಲ್ಲ. ಈಗ ಇಷ್ಟಾದ್ಮೇಲೆ ನಾವು ತೋಳೋಣ. ಈ ಸೈಡಲ್ಲಿ ಕರೆಕ್ಟಾಗಿ ಐತಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಐತೆ ಅಂತ ಅನ್ಸಿದ್ಮೇಲೆ, ಕರೆಕ್ಟಾಗಿದೆ ಅಂತ ಅನ್ಸಿದ್ಮೇಲೆ ತೋಳನ್ನ ನೀಟಾಗಿ ಹಿಂಗೆ ಇಟ್ಕೊಂಡು, ನಾವು ತೋಳನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡಿರ್ತೀರಲ್ವಾ, ನೀವು ನೋಡ್ಬೋದು ನಾನು ಯಾವುದೇ ಶೇಪನ್ನು ತೆಗ್ದಿಲ್ಲ ಇಲ್ಲಿ. ಎರಡೂ ತೋಳುಗಳಿಗೂ ನೀಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಿಂಗೆ ಇಟ್ಕೊಳ್ಳಿ, ಒಂದ್ರ ಮೇಲೆ ಒಂದು ನೀಟಾಗಿ ಹಿಂಗೆ ಇಟ್ಕೊಬೇಕು. ಏನು ಹೊಲ್ಕೊಂಡಿರ್ತೀವಿ ಕರೆಕ್ಟಾಗಿ ಎಡ್ಜು, ಎರಡರ ಎಡ್ಜು ಕರೆಕ್ಟಾಗಿರೋ ಥರ ನೋಡ್ಕೊಳ್ಳಿ. ನಾನಿಲ್ಲಿ ಯಾವುದೇ ಶೇಪನ್ನು ಬ್ಯಾಕು ಮತ್ತು ಫ್ರಂಟು ಶೇಪನ್ನು ತೆಗ್ದಿಲ್ಲ. ಮತ್ತು ಇಲ್ಲಿ ನೋಡಿ ಈ ರೀತಿ ಒಂದು ಶೇಪನ್ನು ತಕ್ಕೊಂಬಿಡಿ ನೀವು, ಈ ರೀತಿ ಶೇಪ್ ತಕ್ಕೊಳ್ಳಿ. ಕಟ್ ಮಾಡೋಣ. ಈಗ ಇದಕ್ಕೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕೊಂತೀನಿ. ನಾನು ಯಾವಾಗಲೂ ಅಷ್ಟೇ, ಯಾರೋ ಕಮೆಂಟ್ ಮಾಡಿದ್ರು ನಿಮಗೆ ಸರಿಯಾಗಿ ಮಾತಾಡಕ್ಕೆ ಬರ, ನಂಗೆ ಬರೋದೇ ಹಂಗೆ, ನಾನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ಸಾರಿ. ನಂಗೆ ಏನು ಬರುತ್ತೋ ಅದನ್ನ ಮಾತ್ರನೇ ನಾನು ಮಾತಾಡ್ತೀನಿ. ಎಲ್ಲೂ ನಾನು ಕೋಚಿಂಗ್ ತಗೊಂಡಿಲ್ಲ ಮಾತಾಡೋದ್ರ ಬಗ್ಗೆ ಆಗಿರ್ಬೋದು.
ಈ ತರ ನೀಟಾಗಿ ಹೊಲ್ಕೊಂಬಿಡಿ, ಸ್ಟಿಚ್ ಹಾಕೊಂಬಿಡಿ. ಮತ್ತೆ ಇನ್ನೊಂದ್ಸಲ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ನಾವು ಕೂಡಿಸ್ತೀವಲ್ವ ತೋಳು, ಅವಾಗ ಸ್ವಲ್ಪ ಒಂದ್ ಲೇಯರ್ ಬಂದಿರುತ್ತೆ, ಕೂಡ್ಸ್ಕೊಂಡಿರುತ್ತೆ, ನಮ್ಗೆ ಗೊತ್ತಿರಲ್ಲ, ಸುಮ್ಮನೆ ಸ್ಟಿಚ್ ಮಾಡ್ಕೊತಾ ಇರ್ತೀವಿ. ಅವಾಗ ಏನಾಗುತ್ತೆ, ವೇರಿಯೇಷನ್ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ನೀಟಾಗಿ ನಾನು ಇಲ್ಲಿ ಶೇಪನ್ನು ತೆಗೆದು ಕಟ್ ಮಾಡ್ಕೊಂಡೆ. ಈಗ ಸೆಂಟರ್ಗೆ ಒಂದು ನಾಚ್ ಹಾಕೊಳ್ಳಿ ಕರೆಕ್ಟಾಗಿ. ಈಗ ಆಲ್ರೆಡಿ ನಾವು ನೋಡ್ಕೊಂಡ್ಬಿಟ್ಟಿದ್ದೀವಲ್ವಾ ಬ್ಯಾಕು ಫ್ರಂಟು ಆರ್ಮೋಲು ಎಲ್ಲ. ಈಗ ನಾವು ತೋಳನ್ನು ಅಟ್ಯಾಚ್ ಮಾಡೋಣ. ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಏನು ಮಾಡಬೇಕು, ಈ ಥರ ತೋಳನ್ನು ಕೂಡ ನಾವು ಕುಡ್ಸ್ದಾಗ ಹಿಂಗೆ ಇರುತ್ತೆ. ಬ್ಯಾಕಲ್ಲಿ ಮುಕ್ಕಾಲು ಇಂಚ್ ವೇರಿಯೇಷನ್ ಐತೆ, ಫ್ರಂಟಲ್ಲಿ ಕಡಿಮೆ ಐತೆ. ಇಲ್ಲೂ ಅಷ್ಟೇ, ಫ್ರಂಟಲ್ಲಿ ಕಡಿಮೆ ಐತೆ, ಬ್ಯಾಕಲ್ಲಿ ಜಾಸ್ತಿ ಐತೆ. ಈಗ ಇದನ್ನೇನು ಮಾಡಬೇಕು, ಹಿಂಗೆ ಇಟ್ಕೊಳ್ಳಿ. ಹಿಂಗಿರೋದನ್ನ ಇದ್ರ ಮೇಲೆ ಇಡೋಣ. ಇಟ್ಬಿಟ್ಟು ಹಿಂಗೆ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿಬಿಟ್ಟು ಫಸ್ಟು ನೋಡಿ ಹಿಂಗೆ ಇಟ್ಕೊಂಡು ನೋಡ್ಕೊತೀನಿ. ಏನು ಈ ಸೆಂಟರ್ಗೆ ನಾಚ್ ಹಾಕಿದ್ದೀನಿ ನೋಡಿ, ಇಲ್ಲಿ ಸೆಂಟರ್ ನಾಚ್. ಈ ನಾಚು ಮತ್ತೆ ಇಲ್ಲಿ ಏನು ಶೋಲ್ಡರ್ ಸ್ಟಿಚ್ ಹಾಕಿರ್ತೀವಿ ನೋಡಿ, ಇಲ್ಲಿ ಇವೆರಡು ಕೂಡ ಮ್ಯಾಚ್ ಆಗಬೇಕು ನೋಡಿ ಈ ತರ. ಅವಾಗಷ್ಟೇ ನಾವೇನು ಶೇಪ್ ತೆಗ್ದಿದ್ದೀವಿ ಅದು ಕರೆಕ್ಟಾಗಿ ಮ್ಯಾಚ್ ಆಗತ್ತೆ, ಇಲ್ಲ ಅಂದರೆ ಆಗಲ್ಲ, ಮ್ಯಾಚ್ ಆಗಲ್ಲ. ಹಿಂಗಿಟ್ಕೊಂಡು ಒಂದ್ಸಲ ಚೆಕ್ ಮಾಡಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಆಲ್ಮೋಸ್ಟ್ ಕರೆಕ್ಟಾಗಿರುತ್ತೆ. ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ತೋಳನ್ನು ಅಳತೆ ತಗೊಂಡು ಕಟ್ ಮಾಡ್ಕೊಂಡಿರೋದ್ರ ನೋಡಿ ಕರೆಕ್ಟಾಗೈತೆ, ಅಲ್ಲಿಗೆ ಕರೆಕ್ಟಾಗಿ ಬರುತ್ತದು. ನೋಡಿ ನೀಟಾಗಿ ಇಟ್ಕೊಂಡು ಹಾಫ್ ಇಂಚ್ ಹಾಫ್ ಇಂಚ್ಗೆ ನೀಟಾಗಿ ಈ ಥರ ಸ್ಟಿಚ್ಚನ್ನು ಹಾಕೊಂಬಿಡಿ. ನಾನು ಸುಮಾರು ವಿಡಿಯೋಗಳು ಮಾಡಿದ್ದೀನಿ, ಏನು ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡೋದು ಅಂತ. ನೀವು ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡ್ತಾ ಇದ್ರೆ ಬ್ಲೌಸ್ ಹಾಳಾಗ್ಬಿಡುತ್ತೆ ಫ್ರೆಂಡ್ಸ್. ದಯವಿಟ್ಟು ಒಂದ್ಸಲ ಅಲ್ಲ ಎರಡ್ ಸಲ ನೋಡ್ಕೊಳ್ಳಿ. ಆಮೇಲೆ ನೋಡಿ ಈ ಕಡೆ, ಸಾರಿ ಈ ಕಡೆ ಸ್ವಲ್ಪ ಜಾಸ್ತಿ ಇತ್ತು ನೋಡಿ ಇಷ್ಟು, ಅದನ್ನ ನಾನು ಟ್ರಿಮ್ ಮಾಡಿ ತೆಗೆದ್ಬಿಟ್ಟೆ. ಯಾಕೆ ಜಾಸ್ತಿ ಆಯ್ತು ಅಂತ ನೀವು ಕೇಳ್ಬೋದು. ಈ ಪಾರ್ಟಲ್ಲಿ ಈ ಪಾರ್ಟ್ ನಾವು ತಗೊಂಡವಾಗ್ಲೇ ಸ್ವಲ್ಪ ಕಡಿಮೆ ನಂಗೆ ತಗೊಂಡಿರ್ತೀವಿ. ಹಂಗಾಗಿ ಸ್ಟಿಚ್ ಹಾಕ್ಬೇಕಾದ್ರೆ ಅಕಸ್ಮಾತ್ ಈ ಕಡೆ ಜಾಸ್ತಿ ಬಂತು ಅಂದ್ರೂ ಪರವಾಗಿಲ್ಲ, ಸ್ಟಿಚ್ ಹಾಕ್ಬೇಕಾದ್ರೆ ನಾನು ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂತೀನಲ್ವಾ, ಹಂಗಾಗಿ ಏನೂ ತೊಂದರೆ ಆಗಲ್ಲ. ನೋಡಿ ನೀಟಾಗಿ ಹಿಂಗೆ ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ.
ನೋಡಿ, ಇಲ್ಲಿ ನಾವು ಸ್ಟಿಚ್ ಹಾಕೊಂಡಾಯ್ತು. ಈಗ ನೋಡ್ತಾ ಇರ್ಬೋದು, ಈ ರೀತಿ ಬಂದೈತೆ. ನಾನು ಇದನ್ನ ಓವರ್ಲಾಕ್ ಕೂಡ ಮಾಡಿಕೊಂಡೆ. ನೋಡಿ, ಈಗ ಕರೆಕ್ಟಾಗಿ ಸೆಂಟರ್ಗೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಸೆಂಟರ್ದು ನಮ್ದು ಏನಿರುತ್ತೋ ಅದನ್ನ ಇಟ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಏನು ನಾನು ಕಟ್ ಮಾಡಿ ತೆಗೆದೆ ಅದರ ಎಕ್ಸ್ಟ್ರಾ ಪಾಯಿಂಟ್ ಇಲ್ಲಿ ಬರ್ತಾ ಐತೆ, ನಿಮಗೆ ನೋಡ್ತಾ ಇರ್ಬೋದು. ಹಂಗಾಗಿ ವರಿ ಮಾಡ್ಕೊಳೋ ಅಷ್ಟಿಲ್ಲ. ಅಲ್ಲಿ ಕರೆಕ್ಟಾಗಿ ಅಷ್ಟಕ್ಕೆ ನಾನು ಗುಂಪಿನ ಹಾಕ್ತಾ ಇದ್ದೀನಿ, ಅದು ಬೇಕಾಗಿಲ್ಲ. ನೋಡಿ, ನೀಟಾಗಿ ಹೇಳ್ಬೇಕು ಅಂದರೆ ಇದೇ ನೀಟಾಗಿರೋದು, ಇಷ್ಟು ಇದ್ರೆ ನೀಟಾಗಿ ಕೂರ್ತಾ ಇರೋದು. ಇಲ್ಲಿ ಈ ಥರ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು ಒಂದ್ಸಲ ನೋಡಿ. ಆಮೇಲೆ ಮಧ್ಯದ್ದು ಅಷ್ಟೇ ನೋಡಿ, ನೀಟಾಗಿ ಒಂದು ಚೂರು ಒಂದು ಒಂದೊಂದು ಪಾಯಿಂಟ್ ಬಂದರೆ ನೀವೇನು ಗಾಬರಿ ಆಗಕ್ಕೆ ಹೋಗ್ಬೇಡಿ. ತುಂಬ ಹಾಫ್ ಇಂಚು ಮುಕ್ಕಾಲು ಇಂಚು ಇಲ್ಲಿ ಈ ಈ ಏನು ಪ್ಲಸ್ ಪಾಯಿಂಟ್ ಅಂತ ಐತೆ ಅದು ಬಂದರೆ ಹಿಡಿಯುತ್ತೆ ಅಂತ ಹೇಳ್ಬೋದು. ಒಂದೊಂದು ಪಾಯಿಂಟ್ ಬಂದರೆ ಏನೂ ಆಗಲ್ಲ. ಈಗ ನೋಡ್ತಾ ಇರ್ಬೋದು, ನಾವು ಕರೆಕ್ಟಾಗಿ ತೋಳನ್ನು ಕರೆಕ್ಟ್ ಮಾಡಿಕೊಂಡು ಇಲ್ಲೂ ಕರೆಕ್ಟ್ ಮಾಡ್ಕೊಂಡಿದ್ರಿಂದ ನೋಡಿ ಇಲ್ಲಿ ಕರೆಕ್ಟಾಗೆ ಬರ್ತಾ ಐತಿ, ಏನು ವೇರಿಯೇಷನ್ ಇಲ್ಲ. ಇಲ್ಲಿ ಈಗ ನಾವು ನಾವು ಅಳತೆ ನೋಡಿದಾಗ ಟೂ ಇಂಚಸ್ ಅಷ್ಟು ನಮಗೆ ಬಟ್ಟೆ ಸಿಕ್ಕಿತ್ತಲ್ವಾ, ಅಷ್ಟಕ್ಕೆ ನಾನೇನು ಮಾಡ್ತೀನಿ, ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ತೀನಿ ಈ ಥರ. ಇಷ್ಟು ಬಂದಮೇಲೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಈಗ ಅಳತೆ ಬ್ಲೌಸ್ ತಗೊತಾ ಇದ್ದೀನಿ. ಅಳತೆ ಬ್ಲೌಸ್ ತಗೊಂಡು ಇದು ಬಂದು ರಿಂಗ್ ಕಡೆದು, ಅಂದರೆ ಈ ಕಡೆದು ರಿಂಗ್ ಕಡೆದನ್ನು ನೀಟಾಗಿ ನೋಡಿ ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಆಲ್ರೆಡಿ ಏನು ರೆಡಿ ಆಗಿರುತ್ತೆ ಇಲ್ಲೂ ಕರೆಕ್ಟಾಗಿ ಇಟ್ಕೊಂಡು ಎಲ್ಲಿಗೆ ಬರ್ತಾ ಐತೆ ನೋಡಿ, ಇಲ್ಲಿಗೆ ಬರ್ತಾ ಐತೆ ನೋಡಿ, ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿಗೆ ಬರ್ತಾ ಐತೆ ನೀಟಾಗಿ ಒಂದ್ಸಲ. ಮತ್ತೆ ಫ್ರಂಟ್ ಪಾರ್ಟು ಕೂಡ ಹಂಗೆ ಹಾಕ್ಕೊಂಡ್ಬಿಡ್ತೀನಿ ಒಂದ್ಸಲ.
ನೋಡಿ, ಹಿಂಗೆ ಹಾಕ್ಕೊಳ್ಳಿ. ನೋಡಿ, ಏನು ಕೂಡ ನೋಡಿ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಿಲ್ಲ, ಕರೆಕ್ಟಾಗಿ ಬಂದೈತೆ. ಪದೇ ಪದೇ ತೋರಿಸ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಂಬೇಡಿ. ನೀವು ಪ ವಾಟ್ಸಪ್ಪಲ್ಲಿ ನನಗೆ ಏನು ನಾನು ಈ ವಿಡಿಯೋಗಳ್ನ ಅಪ್ಲೋಡ್ ಮಾಡ್ತೀನಿ ಅವೆಲ್ಲವೂ ಕೂಡ ನೀವು ಕ್ವಶನ್ ಕೇಳಿರೋದಕ್ಕೆ ಆಗಿರುತ್ತೆ. ಈ ಥರ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಈಗ ನಾನು ಆರ್ಮೋಲು ನಾವೇನು ಅಳತೆ ಬ್ಲೌಸಲ್ಲಿತ್ತೋ ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಈಗ ಚೆಸ್ಟನ್ನು ನೋಡೋಣ. ನಾನು ನಿಮ್ಮ ಮುಂದೆ ಚೆಸ್ಟನ್ನು ತಗೊಂಡ್ಲಿಲ್ಲ, ಆದರೆ ನಾನು ತಗೊಂಡಿದ್ದೆ ಆರ್ಮೋಲು. ಆರ್ಮೋಲು ನನಗೆ ಹಂಡ್ರೆಡ್ ಪರ್ಸೆಂಟು ಕರೆಕ್ಟಾಗಿ ಬರುತ್ತೆ ಅಂತ ಗೊತ್ತು, ಹಂಗಾಗಿ ನಾನು ಯಾವಾಗಲೂ ಆರ್ಮೋಲನ್ನೇ ತಗೊತೀನಿ. ಇಲ್ಲಿ ತೋರಿಸ್ತೀನಿ ನಾನು, ರಿಂಗ್ ಕಡೆದಲ್ವ ತಗೊಂಡಿದ್ದು, ರಿಂಗ್ ಕಡೆದನ್ನೇ ತೋರಿಸ್ತೀನಿ ನಾನು. ನೋಡಿ, ಒಂದು ಒಂದು ಪಾಯಿಂಟು ಕೂಡ ವೇರಿಯೇಷನ್ ಬಂದಿರೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಇಲ್ಲಿ ಇಲ್ಲಿ ನೋಡಿ, ಸೇಮ್ ಸೇಮ್ ಸ್ಟಿಚಿಂಗ್ ಬಂದೈತೆ. ಒಂದು ಒಂದು ಅದೇನೋ ಹೇಳ್ತಾರೆ ಗೊತ್ತಾ, ಆ ಥರ ನೋಡಿ ಕರೆಕ್ಟ್ ಸ್ಟಿಚಿಂಗು, ಒಂದು ಪಾಯಿಂಟು ಕೂಡ ನಾನು ವೇರಿಯೇಷನ್ ಆಗಿಲ್ಲ. ಅದು ಕೂಡ ಗಟ್ಟಿ ಐತೆ ಬಟ್ಟೆ, ಇದು ಕೂಡ ಗಟ್ಟಿ ಐತೆ. ನೋಡಿ, ಎಲ್ಲೂ ಎಲ್ಲೂ ಒಂದು ಪಾಯಿಂಟು ಇಲ್ಲ ಫ್ರೆಂಡ್ಸ್, ಒಂದು ಪಾಯಿಂಟು ಇಲ್ಲ. ನೋಡಿ ಕರೆಕ್ಟಾಗಿ ಅಲ್ಲಿಗೆ ಸ್ಟಿಚ್ಚು ನೋಡಿ ತಗೊಂಡು ಹೋಗ್ತಾ ಇದ್ದೀನಿ. ಎಲ್ಲೂ ಕೂಡ ಒಂದು ಪಾಯಿಂಟ್ ನೋಡಿ, ಇಲ್ಲಿ ಒಂದು ಒಂದು ನೋಡಿ, ಇಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಬಂದೈತೆ, ಒಂದು ಪಾಯಿಂಟ್ ಅಷ್ಟು ಮೇಲೆ ಕೆಳಗೆ ಆಗೈತೆ. ಅದೇನಂದ್ರೆ ನಾವು ಶೇಪ್ ತಕ್ಕೊಂಡು ಬಂದಿರ್ತೀವಲ್ವ, ಆವಾಗ ಆಗ್ಬಿಡುತ್ತೆ ಅದು.
ಏನು ಶೇಪ್ ತೆಗ್ದಿರ್ತೀವಿ. ಈಗ ಇಲ್ಲಿ ಅಕಸ್ಮಾತ್ ಇಲ್ಲಿಗೆ ಸ್ಟಿಚ್ ಹಾಕಿದ್ರೆ ಓಕೆ ಆಗೋದು. ಇನ್ನು ಸ್ವಲ್ಪ ಮೇಲಕ್ಕೆ ಬಂದಿರೋದ್ರಿಂದ ತೊಂದರೆ ಇಲ್ಲ. ಅಷ್ಟಾದರೆ ಏನು ವೇರಿಯೇಷನ್ ಆಗಲ್ಲ. ತುಂಬ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಆರ್ಮೋಲ್ ನೋಡೋ ಅಷ್ಟೆಲ್ಲ ಫ್ರೆಂಡ್ಸ್, ಆರ್ಮೋಲ್ ನೋಡ್ಕೊಂಡೆ ನಾನು ಸ್ಟಿಚ್ ಹಾಕಿರೋದು. ಈಗ ಚೆಸ್ಟು ತೋರಿಸಿದ್ದೀನಿ, ಕರೆಕ್ಟಾಗಿ ಬಂತು. ಮತ್ತು ಸೈಡ್ ಸ್ಟಿಚ್ಚು ಕೂಡ ತೋರಿಸ್ತೀನಿ ನಾನು. ನೋಡಿ, ಸೈಡ್ ಸ್ಟಿಚ್ಚು ಕೂಡ ಕರೆಕ್ಟಾಗೈತೆ. ನೀವು ಕೂಡ ಏನು ಚಿಕ್ಕ ಚಿಕ್ಕದು ಏನು ತಪ್ಪು ಮಾಡ್ತಾ ಇದ್ದೀರಾ ಅನ್ನೋದನ್ನು ನೋಡ್ಕೊಳ್ಳಿ. ಎಲ್ಲಿ ಟ್ರಿಮ್ ಮಾಡಬೇಕು ನೋಡ್ಕೊಳ್ಳಿ, ಎಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕಬೇಕು ನೋಡ್ಕೊಳ್ಳಿ. ಕರೆಕ್ಟಾಗೇ ಬರುತ್ತೆ, ಯಾವುದು ವೇರಿಯೇಷನ್ ಅಂತ ಬರಲ್ಲ. ಸುಮ್ಮನೆ ಸುಮ್ಮನೆ ಕಟ್ ಕಟಿಂಗ್ ಕರೆಕ್ಟಾಗಿ ಮಾಡಿದ್ದೀವಿ ಅಂತ ಸ್ಟಿಚ್ ಮಾಡೋಕ್ಕೆ ಹೋದರೆ ವೇರಿಯೇಷನ್ ಬಂದೇ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.